ನಾವು ಒಂದು ವ್ಯಾಪಾರ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಈ ವಿಡಿಯೋ ನೋಡಿ. ಯಾಕಂತಂದರೆ ಕಡಿಮೆ ಬೆಲೆಗೆ ನಿಮಗೆ ನೋಟ್ಬುಕ್ಗಳನ್ನು ತೆಗೆದುಕೊಂಡು ಬಂದು, ಸ್ಟೇಷ್ನರಿ ಐಟಮ್ಸ್ನ ತೊಗೊಂಬಂದು ವ್ಯಾಪಾರ ಮಾಡಲಿಕ್ಕೆ ಇದೊಂದು ಸುಲಭದ ದಾರಿ ಅಂತಲೇ ಹೇಳ್ಬೋದು. ಹಾಗಿದ್ದರೆ ಕಡಿಮೆ ಪ್ರೈಸ್ಗೆ ನೋಟ್ಸ್ಗಳು ಅಥವಾ ನಮಗೆ ಬೇಕಾಗಿರೋ ಸಾಮಾನುಗಳು ಎಲ್ಲಿ ಸಿಗ್ತವೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. Hi, welcome back to Ratnashivu vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಬಂದು ಹುಬ್ಬಳ್ಳಿಗೆ ಹೋಗಿರೋ ಕಂಟಿನ್ಯೂಯೇಷನ್ ವಿಡಿಯೋ ಆಗಿರುತ್ತೆ. ಇಲ್ಲಿ ಶ್ರೀ ಸಿದ್ಧಾರೂಢ ಸ್ವಾಮೀಜಿಗಳ ಮಠಕ್ಕೆ ಹೋಗಿ ಬಂದು ನೆಕ್ಸ್ಟ್ ನಾವು ಕಬ್ಬಿನ ಹಾಲನ್ನೆಲ್ಲ ಕುಡಿದು ಈಗ ಹೋಗ್ತಾ ಇರೋದು ದುರ್ಗದ ಬೈಲಿಗೆ. ಹುಬ್ಬಳ್ಳಿಯಲ್ಲಿರುವ ದುರ್ಗದ ಬೈಲಿಗೆ ಹೋಗ್ತಾ ಇರೋದು. ಇದೇ ಮೊದಲನೇ ಸಾರಿ ನಾನು ನೋಡಿರಲೇ ಇಲ್ಲ ಅದು ಮಾರ್ಕೆಟ್ನ ಯಾವ ರೀತಿ ಇರುತ್ತೆ ಅಂತ ಏನೂ ನನಗೆ ಗೊತ್ತೇ ಇರಲಿಲ್ಲ. ಈಗ ನಾವು ನೆಕ್ಸ್ಟ್ ರಾಜಗುರು ಏಜೆನ್ಸಿ ಅಂಥೇಳಿ ನೋಟ್ಸ್ ತರೋಕೆ ಅಂಗಡಿಗೆ ಬಂದಿದ್ದೀವಿ. ಇಲ್ಲಿ ನೋಡಿ, ಇವರು ಅಣ್ಣರು ನಮಗೆ ಎಲ್ಲ ಥರದ ನೋಟ್ಸು ಅದನ್ನೆಲ್ಲ ತೋರಿಸಿದ್ರು. ನಾವು ನಮ್ಮ ಅಂಗಡಿಗೆ ಯಾವ್ಯಾವ ರೀತಿ ನೋಟ್ಸ್ ಬೇಕು, ಪೆನ್ನು ಮತ್ತು ಯಾವುದೇ ರೀತಿ ಸ್ಟೇಷ್ನರಿ ಬೇಕು ಅಂತೆಲ್ಲ ನಾವು ಕೇಳಿ ತೊಗೊಂಡ್ವಿ. ಇಲ್ಲಿ ಕಾಣಿಸ್ತಾ ಇದ್ದಾವಲ್ಲ, ಇವನ್ನೆಲ್ಲ ನಾವು ಪರ್ಚೇಸನ್ನು ಮಾಡಿದ್ವಿ. ಒಟ್ಟು total bill twenty six thousand ಏನೋ ಆಯಿತು. ನೆಕ್ಸ್ಟ್ ಎಲ್ಲ ರೇಟನ್ನ ಅದನ್ನೆಲ್ಲ ನಾವು ಕೇಳ್ತಾ ಇದ್ವಿ. ಇವ್ರ ಶಾಪಲ್ಲಿ ರೀಸನೇಬಲ್ ರೇಟ್ನ ಕೊಡ್ತಾಯಿದ್ರು. ಯಾರಿಗಾದರೂ ನೋಟ್ಸಿನ ಅವಶ್ಯಕತೆ ಇದ್ದರೆ ಈ ಶಾಪಿಗೆ ಹೋಗಿ ಭೇಟಿ ಕೊಡಿ. ಇವ್ರದ್ದು ಇನ್ನೂ ಒಂದು ಬ್ರ್ಯಾಂಚ್ ಇದೆ ಅಂತೆ, ಅಲ್ಲಿ ಕೂಡ ತುಂಬಾ ಕಡಿಮೆ ಬೆಲೆಗೆ ಸಿಗ್ತವೆ ಅಂದರು. ಇಲ್ಲಿ ನೋಡಿ, ತೋರಿಸ್ತಾ ಇದ್ದೀನಿ ಯಾವ್ಯಾವನ್ನ ತೊಗೊಂಡ್ವಿ, ಅದಕ್ಕೆ ಎಷ್ಟೆಷ್ಟು ರೇಟನ್ನು ಹಾಕಿದ್ದಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ಮಾಹಿತಿ ಎಲ್ಲ ಇದೆ ಈ ಬಿಲ್ಲಲ್ಲಿ. ಅವ್ರಿಗೆ ನಾವು ಅಮೌಂಟ್ನ ಪೇ ಮಾಡಿ ಅದನ್ನೆಲ್ಲ ಕೊರಿಯರ್ ಮಾಡ್ತೀವಿ ನಾವು ನಿಮ್ಮ ಮನೆಗೆ ಅಂತ ಹೇಳಿದರು. ಎಲ್ಲ ನೋಟ್ಸ್ ವಸ್ತುಗಳನ್ನು ನಾವು ಹಾಗಾಗಿ ಅಲ್ಲಿ ಪೇ ಮಾಡಿ ಬಂದ್ವಿ. ನೆಕ್ಸ್ಟ್ ಇಲ್ಲಿ ಬಾಂಡೆದ ಅಂಗಡಿಗೆ ಬಂದ್ವಿ. ಯಾಕಂತಂದರೆ ಅಲ್ಯೂಮಿನಿಯಂ ಪಾತ್ರೆಗಳೊಳಗೆ ಅಡುಗೆ ಮಾಡಬಾರ್ದು ಅಂತಲೇ ಹೇಳ್ತಾಯಿದ್ರು. ಹಿಂದಿನ ಕಾಲದಲ್ಲಿ ಬ್ರಿಟಿಷರು ಭಾರತೀಯರ ಕೈದಿಗಳನ್ನು ಶಕ್ತಿ ಕುಂದಿಸೋಕೆ ಈ ಅಲ್ಯೂಮಿನಿಯಂ ಪಾತ್ರೆಗಳಲ್ಲಿ ಅಡುಗೆನ ತಯಾರು ಮಾಡಿ ಉಣಿಸ್ತಾ ಇದ್ರಂತೆ. ಅದ್ರ ಸಂಬಂಧ ನಮ್ಮ ಯಜಮಾನರು ಹೇಳ್ತಾಯಿದ್ರು. ಹೇಗಿದ್ರು ಇವತ್ತು ಹುಬ್ಳಿಗೆ ಬಂದಿದ್ದೀವಿ, ಸ್ಟೀಲ್ ಪಾತ್ರೆಗಳನ್ನೆಲ್ಲ ತೊಗೊಂಡು ಹೋಗೋಣ ಅಂತ ಹೇಳಿದರು. ಅದಕ್ಕೆ ನಾವು ನಮ್ಗೆ ಯಾವ್ಯಾವ ಬೇಕು ಅವುಗಳನ್ನೆಲ್ಲ ತೆಗೆದುಕೊಂಡು ಬಂದ್ವಿ. ನೋಡಿ, ಇಲ್ಲಿ ಮನೆಗೆ ಬಂದು ತೋರಿಸ್ತಾ ಇದ್ದೀವಿ. ಯಾಕಂತಂದರೆ ಅಂಗಡಿ ತುಂಬಾ ರಶ್ ಇತ್ತು, ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇದು ನಮ್ಮ ಯಜಮಾನ್ರಿಗೆ ಲಂಚ್ ಬಾಕ್ಸ್ ತೊಗೊಂಡು ಬಂದಿದ್ದೀವಿ, ಪಿರಮಿಡ್ ಶೇಪಿಂದು. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದ್ದವು ಎಲ್ಲ ಐಟಮ್ಸಿನವು. ನಿಮ್ಗೆ ಏನಾದರೂ ಮನೆಗೆ ಉಪಯೋಗ್ಸೋಕ್ಕೆ ಯಾವುದಾದ್ರೂ ಸಾಮಾನು ಅಥವಾ ಯಾವುದಾದ್ರೂ ವಸ್ತುಗಳು ಬೇಕು ಅಂತ ಅನಿಸಿದರೆ, ಕಡಿಮೆ ರೇಟಿಗೆ ಚೆನ್ನಾಗಿರೋವು ಬೇಕು ಅಂತ ಅನಿಸಿದರೆ, ನೀವು ಒಮ್ಮೆ ಹುಬ್ಬಳ್ಳಿಗೆ ದುರ್ಗದ ಬೈಲಿಗೆ ಹೋಗಿ ವಿಸಿಟ್ ಕೊಡಿ. ಯಾರೆಲ್ಲ ದುರ್ಗದ ಬೈಲನ್ನ ನೋಡಿದ್ದೀರಾ ಕಮೆಂಟಲ್ಲಿ ತಿಳಿಸಿ. ನಾನು ನೋಡಿರೋದು ಇದೇ ಫಸ್ಟ್ ಟೈಮು ದುರ್ಗದ ಬೈಲಿಗೆ ಹೋಗಿದ್ದು. ಯಾರಾದರೂ ಹೊಸದಾಗಿ ಅಂಗಡಿಗಳನ್ನು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರೋರು ಮಾತ್ರ ದುರ್ಗದ ಬೈಲಿಗೆ ಹೋಗಿ ಬನ್ನಿ.
ನಿಮಗೆ ಅರ್ಥ ಆಗುತ್ತೆ ಯಾವ ರೀತಿ ಎಲ್ಲ ತಗೋಬೇಕು ಸಾಮಾನುಗಳನ್ನು ಅನ್ನೋದು, ಎಷ್ಟು ಲಾಭ ಆಗುತ್ತೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಎಲ್ಲರೂ ಒಂದು ಸಲ ಹೋಗಿ ವಿಸಿಟ್ ಮಾಡಿ ಬನ್ನಿ ನೀವು. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಎಲ್ರಿಗೂ ತುಂಬಾ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.